ಗ್ರಾಮದ ಅಂಚಿನಲ್ಲಿದ್ದ ಒಂದು ಸಣ್ಣ ಮಣ್ಣು ಮನೆ. ಅಲ್ಲಿ ವಾಸಿಸುತ್ತಿದ್ದವರು ಗಂಗಾಧರ ಮತ್ತು ಅವನ ಪತ್ನಿ ಸುಮತಿ. ಬಡತನದಲ್ಲಿ ಜನಿಸಿದರೂ ಇಬ್ಬರ ಮನಸ್ಸು ದೊಡ್ಡದು. ದುಡಿಯುವ ಕೈ, ಬಾಳುವ ಹೃದಯ ಅದೇ ಅವರ ಆಸ್ತಿಯೂ, ಅದೇ ಅವರ ಆಭರಣವೂ. ಗಂಗಾಧರನಿಗೆ ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಹೊಲಕ್ಕೆ ತೆರಳುವುದು, ಬೆವರು ಸುರಿಸಿ ದಿನವಿಡೀ ದುಡಿಯುವುದು ಬದುಕಿನ ಹಾದಿಯಂತಿತ್ತು. ಸುಮತಿ ಮನೆಯೊಳಗಿನ ಕೆಲಸಗಳ ಜೊತೆಗೆ ಸಣ್ಣ ಸಣ್ಣ ಹೊಲ ಕೆಲಸಕ್ಕೂ ಕೈಜೋಡಿಸುತ್ತಿದ್ದಳು. ಇವರಿಗೆ ಇಬ್ಬರು ಮಕ್ಕಳು, ಶಾಂತ ಮತ್ತು ಮಧು. ಮಕ್ಕಳು ಶಾಲೆಗೆ ಹೋಗಬೇಕೆಂದು ಗಂಗಾಧರ ಬಯಸುತ್ತಿದ್ದ. ಬಡತನದಿಂದಾದ ಬಡತನದಿಂದಾಗಿ ಎಲ್ಲಿಯವರೆಗೂ ಸಾಧ್ಯವೋ ಅಲ್ಲಿ ತನಕ ಅವರ ಕನಸುಗಳನ್ನು ಉಳಿಸಿ ಸಾಕುತ್ತಿದ್ದ. ಮಗ ಮಗಳ ಕನಸು ದೊಡ್ಡದಾಗಿರಲಿ, ನಮ್ಮ ಜೀವನ ಕಷ್ಟವಾದರೂ ಪರವಾಗಿಲ್ಲ ಎಂದು ಅವನು ಮನಸ್ಸಿಗೆ ಹೇಳಿಕೊಂಡಿದ್ದ. ಆದರೆ ಜೀವನ ಯಾವಾಗಲೂ ಸರಿ ಹಾದಿಯಲ್ಲೇ ಸಾಗುವುದಿಲ್ಲ. ಹೀಗೆಯೇ ಒಂದು ದಿನ ಗ್ರಾಮಕ್ಕೆ ದೊಡ್ಡ ಬಿಕ್ಕಟ್ಟು ಬಂದಿತು. ಆ ವರ್ಷ ಮಳೆ ಬರಲೇ ಇಲ್ಲ. ಹೊಲಗಳಲ್ಲಿ ಬಿತ್ತನೆ ಮಾಡಿದ ಬೆಳೆ ಒಣಗಿಬಿಟ್ಟಿತು. ಗಂಗಾಧರ ಬೆಳೆಗಾಗಿ ತೆಗೆದುಕೊಂಡಿದ್ದ ಸಾಲವನ್ನು ಹಿಂತಿರುಗಿಸ ಹಿಂತಿರುಗಿಸುವುದು ಕಷ್ಟವಾಯಿತು. ಮನೆಗೆ ಬಂದಾಗ ಸುಮತಿಯ ಕಣ್ಣಲ್ಲಿ ಆತಂಕ, ಮಕ್ಕಳ ಕಣ್ಣಲ್ಲಿ ಹಸಿವು. ಗಂಗಾಧರ ತನ್ನ ಬೆವರನ್ನು ಒರೆಸಿ ಕುಳಿತಾಗ ನಾವು ಬದುಕುಳಿಯಲು ಏನು ಮಾಡೋಣ ಎಂಬ ಪ್ರಶ್ನೆ ಮನಸ್ಸನ್ನು ಕಾಡಿತು. ಆ ರಾತ್ರಿ ಗಂಗಾಧರ ಮನಸ್ಸಿನಲ್ಲಿ ಒಂದು ಜೀವನದ ಜೋಕಾಲಿ ಆರಂಭವಾಯಿತು. ಆ ರಾತ್ರಿ ಗಂಗಾಧರನಿಗೆ ನಿದ್ರೆ ಬಾರದಂತಾಯಿತು. ಮನೆಯ ಮೂಲೆಗೊಂದು ಕಡೆ ಕಣ್ಣೀರು ಒರೆಸುತ್ತಿದ್ದ. ಸುಮತಿ ಹಾಗೆಯೇ ಹಾಸಿಗೆಯ ಮೇಲೆ ಮಲಗಿದ್ದರು. ಹೊಟ್ಟೆ, ಬಾಯಾಡಿಸುತ್ತಿದ್ದ ಮಕ್ಕಳ ಮುಖ ಇವೆಲ್ಲವೂ ಅವನ ಮನಸ್ಸಿಗೆ ಕಂಟಕವಾಗುತ್ತಿತ್ತು. ಬೆಳಗಿನ ಜಾವ ಹಳ್ಳಿಯ ಚೌಕದಲ್ಲಿ ಕೂಡಿ ಕುಳಿತಿದ್ದ ರೈತರು ಒಂದೇ ಮಾತು ಮಾತಾಡುತ್ತಿದ್ದರು. ಈ ಬಾರಿ ಬೆಳೆ ಹಾಳಾಗಿದೆ, ಸಾಲ ತೀರಿಸುವುದು ತೀರಿಸಲು ಹೇಗೆ? ಬಡ್ಡಿ ಹೆಚ್ಚಿಸುತ್ತಿದ್ದಾರೆ, ಮನೆ ಬಿಟ್ಟು ಹೋಗುವ ಪರಿಸ್ಥಿತಿ ಬರುತ್ತದೆ ಅನಿಸುತ್ತಿದೆ. ಇವುಗಳ ಮಧ್ಯೆ ಗಂಗಾಧರನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಹುಟ್ಟಿತು. ನಾನು ಕುಗ್ಗಬಾರದು, ಕನಸುಗಳನ್ನು ಕೊಚ್ಚಿಹಾಕಬಾರದು. ಜೀವನ ಜೋಕಾಲಿಯಲ್ಲಿ ಯಾವ ತೂಗು ಬಲವಾಗಿತ್ತೋ ಅದೇ ಜಯಿಸಬೇಕು ಎಂದುಕೊಂಡ. ಅವನು ಪಟ್ಟಣಕ್ಕೆ ಹೋಗಿ ದಿನಗೂಲಿ ಕೆಲಸ ಮಾಡುವ ನಿರ್ಧಾರ ಮಾಡಿದರು. ಹೊಲವನ್ನು ಬಿಟ್ಟು ಹೊರಟರು. ಬದುಕನ್ನು ಉಳಿಸಬೇಕಿತ್ತು. ಸುಮತಿ ಮೊದಲಿಗೆ ಬೆಚ್ಚಿಬಿದ್ದಳು. ಅಷ್ಟು ದೂರ ಹೋಗಿ ನೀನು ದುಡಿಯುವುದು ನನಗೆ ಹೇಗೆ ಸಹಿಸುವುದು? ಮನೆ, ಮಕ್ಕಳು ನಾನೇ ನೋಡಿಕೊಳ್ಳಬಲ್ಲವೇ?
ಗಂಗಾಧರ ಅವಳ ಕೈ ಹಿಡಿದುಕೊಂಡು ಹೇಳಿದ, ಸುಮತಿ, ಜೀವನ ಒಂದು ಜೋಕಾಲಿ. ಒಂದೆಡೆ ನೋವು ತೂಗಿದರೆ ಇನ್ನೊಂದು ಕಡೆ ಭರವಸೆ ಎತ್ತಿಕೊಳ್ಳಬೇಕು. ನೀನು ಹೋರಾಡು, ನಾನು ಹೋರಾಡುತ್ತೇನೆ. ಮಕ್ಕಳಿಗೆ ಕನಸು ಕಳೆದುಕೊಳ್ಳದಂತೆ ಮಾಡೋಣ. ಇದೇ ನಿರ್ಧಾರದಿಂದ ಗಂಗಾಧರ ಪಟ್ಟಣಕ್ಕೆ ಹೊರಟ. ಮೊದಲ ದಿನ ಕಟ್ಟಡ ಕಾಮಗಾರಿ, ಎರಡನೇ ದಿನ ಹೊತ್ತು ಹೊತ್ತಿನಷ್ಟು ಕೆಲಸ. ಕಷ್ಟ ಹೆಚ್ಚಾದರೂ ಪ್ರತಿದಿನ ಕೈಗೆ ಬಂದ ಕೆಲವು ರೂಪಾಯಿಗಳು ಮನೆಗೆ ಭರವಸೆ ತುಂಬುತ್ತಿದ್ದರು. ಮನೆಯೊಳಗೆ ಸುಮತಿ ತನ್ನ ಹೊಟ್ಟೆಬಾಧೆ ಮರೆತು ಮಕ್ಕಳನ್ನು ಶಾಲೆಗೆ ಕಳುಹಿಸುತ್ತಿದ್ದಳು. ಮಧು ಚಿಕ್ಕವನಾದರೂ ಪುಸ್ತಕ ಹಿಡಿದು ಓದುತ್ತಿದ್ದ. ಶಾಂತ ಅಮ್ಮಗೆ ಸಹಾಯ ಮಾಡುತ್ತಾ ತನ್ನ ಪಾಠವನ್ನು ಬಿಡದೆ ಓದುತ್ತಿದ್ದಳು. ಮನೆ ಬಡತನದಲ್ಲಿದ್ದರೂ ಅಲ್ಲಿ ಹಸಿವಿಗಿಂತ ದೊಡ್ಡದಾಗಿದ್ದದ್ದು ಕನಸು. ಪಟ್ಟಣದ ಗದ್ದಲ, ಕಾರ್ಮಿಕರ ಕೂಗು, ಬಿಸಿಲಿನ ಹೊತ್ತಿನಲ್ಲಿ ಸುರಿಯುತ್ತಿದ್ದ ಬೆವರು ಗಂಗಾಧರನ ಜೀವನದ ಹೊಸ ಅಧ್ಯಾಯವೇ ಆಗಿತ್ತು. ಅವನು ದಿನವಿಡೀ ಕಟ್ಟಡ ಕಾಮಗಾರಿ, ಇಟ್ಟಿಗೆ ಹೊತ್ತು, ಮರಳು ಜರಿದು, ಕೈ ಕಾಲು ನೋವು ಬಂದು ಕುಗ್ಗುತ್ತಿದ್ದರೂ ಮನಸ್ಸು ಕುಗ್ಗಲಿಲ್ಲ. ಪ್ರತಿದಿನ ಸಾಯಂಕಾಲ ಮನೆಗೆ ಕಳುಹಿಸಬೇಕಾದ ಸ್ವಲ್ಪ ಹಣವನ್ನು ಬೇರೆ ಎಲ್ಲಿಯೂ ಖರ್ಚು ಮಾಡದೆ, ಬಿಸಿಯಾದ ಅನ್ನ ತಿನ್ನದೆ ಹಸಿವಿನಿಂದಲೇ ನಿದ್ದೆ ಮಾಡುತ್ತಿದ್ದನು. ಒಂದು ದಿನ ಕಟ್ಟಡದ ಕೆಲಸದಲ್ಲಿ ಗಂಗಾಧರ ತುಂಬ ಒತ್ತು ಕೊಟ್ಟು ದುಡಿಯುತ್ತಿರುವುದನ್ನು ಗಮನಿಸಿದ ಶಿವರಾಮ ಮೇಸ್ತ್ರಿ ಎಂಬ ಒಬ್ಬ ಗುತ್ತಿಗೆದಾರ ಅವನ ಬಳಿಗೆ ಬಂದು ಹೇಳಿದರು, ಅಣ್ಣಾ, ನಿನ್ನ ಹಗಲು ರಾತ್ರಿ ದುಡಿತ ನೋಡಿದರೆ ನನಗೆ ನಿಜವಾಗಿಯೂ ಆಶ್ಚರ್ಯವಾಗುತ್ತದೆ. ನೀನು ಬಡವನಾದರೂ ಮನಸ್ಸು ಶ್ರೀಮಂತ. ನಿನಗೆ ನಾನು ಒಂದು ಕೆಲಸ ಹೇಳುತ್ತೇನೆ. ಸಮ್ಮತಿಸಿದರೆ ನಿನ್ನ ಬದುಕಿಗೆ ಸ್ವಲ್ಪ ಬೆಳಕು ಬರಬಹುದು. ಗಂಗಾಧರ ಆಶ್ಚರ್ಯದಿಂದ ಕೇಳಿದ, ಮೇಸ್ತ್ರಿ, ಯಾವ ಕೆಲಸ? ಮೇಸ್ತ್ರಿ ಹೇಳಿದರು, ನಮ್ಮ ಅಕ್ಕಪಕ್ಕದ ಹಳ್ಳಿಯಲ್ಲಿ ಕೃಷಿಗೆ ಸಿಗುವ ನೀರು ಸಿಗುವಂತೆ ಕಾಲುವೆ ತೋಡುವ ಕೆಲಸಕ್ಕೆ ಮನುಷ್ಯ ಬೇಕು. ಬಹಳ ಜನ ಕೈಕಟ್ಟಿ ನಿಂತಿದ್ದಾರೆ. ಆದರೆ ಶ್ರಮದಿಂದ ಮಾಡುವವನು ಬೇಕು. ನೀನು ಒಪ್ಪಿಗೆ ಕೊಟ್ಟರೆ ನಿನಗೆ ಹೆಚ್ಚು ಕೂಲಿ ಸಿಗುತ್ತದೆ. ಅವನ ಕಣ್ಣುಗಳಲ್ಲಿ ಹೊಸ ಭರವಸೆ ಹೊಳೆದಿತು. ಏಕೆಂದರೆ ಅವನು ತನ್ನ ಹಳ್ಳಿಯ ಹೊಲಗಳ ನೋವನ್ನು ನೋಡಿದ್ದ. ಮಳೆ ಇಲ್ಲದ ಕಾರಣದಿಂದ ಬೆಳೆ ಒಣಗಿದ್ದು, ರೈತರ ಮುಖ ಕಳಪೆಯಾಗಿದ್ದುದನ್ನು ಅವನಿಗೆ ನೆನಪಾಯಿತು. ಮೇಸ್ತ್ರಿ, ಈ ಕೆಲಸ ನನ್ನ ಜೀವನದಷ್ಟೇ ಅಲ್ಲ, ನನ್ನ ಹಳ್ಳಿಯವರ ಬದುಕಿಗೂ ಬೆಳಕು ತರುವುದು. ನಾನು ಒಪ್ಪುತ್ತೇನೆ ಎಂದು ಗಂಗಾಧರ ಬಲವಾಗಿ ಉತ್ತರಿಸಿದ. ಇದರಿಂದ ಅವನ ಬದುಕು ಹೊಸ ದಾರಿಗೆ ತಿರುಗಲಾರಂಭಿಸಿತು. ಮನೆಗೆ ಕಳುಹಿಸುತ್ತಿದ್ದ ಹಣ ಸ್ವಲ್ಪ ಹೆಚ್ಚಾಯಿತು.
ಸುಮತಿಯ ಕಣ್ಣುಗಳಲ್ಲಿ ಮಿನುಗಿದ ನಗು, ಮಕ್ಕಳ ಕಣ್ಣುಗಳಲ್ಲಿ ಮೆರೆದ ಕನಸು ಇವೆಲ್ಲವೂ ಗಂಗಾಧರನ ಶ್ರಮದ ಫಲ. ಆದರೆ ಜೀವನದ ಜೋಕಾಲಿಯಲ್ಲಿ ಹೊಸ ತಿರುವುಗಳು ಯಾವಾಗ ಬರುತ್ತವೋ ತಿಳಿಯುವುದಿಲ್ಲ. ಗಂಗಾಧರ ಕಾಲುವೆ ತೋಡುವ ಕೆಲಸ ಹಿಡಿದ ನಂತರ ಅವನ ಜೀವನದಲ್ಲಿ ಒಂದು ಹೊಸ ಹಾದಿ ಶುರುವಾಯಿತು. ದಿನವೂ ಮುಂಜಾನೆ ಎದ್ದು ಗಂಟೆಗಟ್ಟಲೆ ಮಣ್ಣಿನಲ್ಲಿ, ಕಲ್ಲಿನಲ್ಲಿ ಹೋರಾಡುತ್ತಿದ್ದ. ಕೆಲಸ ಕಷ್ಟವಾದರೂ ಅವನ ಹೃದಯದಲ್ಲಿ ಎರಡು ಬೆಂಕಿಯಂತಿದ್ದ ಕನಸು ಹೊತ್ತಿ ಉರಿಯುತ್ತಿತ್ತು. ಒಂದನೆಯದು, ಮನೆಗೆ ಹಣ ಕಳುಹಿಸಿ ಕುಟುಂಬವನ್ನು ಉಳಿಸುವುದು. ಎರಡನೆಯ ಕನಸು, ಹಳ್ಳಿಯ ಹೊಲಗಳಿಗೆ ಮತ್ತೆ ಹಸಿರು ತರಿಸುವುದು. ಆದರೆ ಕೆಲಸ ಅಷ್ಟು ಸುಲಭವಿರಲಿಲ್ಲ. ಬಿಸಿಲಿನಲ್ಲಿ ನಡುಗುತ್ತಿದ್ದ ದೇಹ, ಕೈಗಳಿಗೆ ಕೈಗಳಲ್ಲಿ ಮೂಡಿದ ಗಾಯ, ಬೆನ್ನಿನ ನೋವು ಇವೆಲ್ಲವೂ ಗಂಗಾಧರನ ಪ್ರತಿ ಪ್ರತಿದಿನದ ಜೊತೆಗಾರರಾದವು. ಅವನು ಆಗಾಗ ಮನಸ್ಸಿನಲ್ಲಿ ಕೇಳುತ್ತಿದ್ದ, ಈ ದೇಹ ಎಷ್ಟು ಹೊತ್ತು ಹೀಗೆ ತಾಳುತ್ತದೆ? ಒಂದು ದಿನ ಕಾಲುವೆ ತೋಡುವಾಗ ಬೃಹತ್ ಕಲ್ಲು ಅವನ ಕಾಲಿಗೆ ಬಿದ್ದು ಅವನು ನೆಲಕ್ಕೆ ಬಿದ್ದುಹೋದ. ರಕ್ತ ಹರಿದುಕೊಂಡು ಬಂತು. ಸುತ್ತಲಿದ್ದ ಕಾರ್ಮಿಕರು ಬೆಚ್ಚಿಬಿದ್ದು ಓಡಿಕೊಂಡು ಅವನನ್ನು ಎಬ್ಬಿಸಿದರು. ಆ ಸಂದರ್ಭದಲ್ಲಿ ಗಂಗಾಧರನ ಮನಸ್ಸು ಬೆಂದಿತು. ನಾನು ಹೀಗೆ ಕುಸಿದು ಬಿಟ್ಟರೆ ನನ್ನ ಕುಟುಂಬ ಏನು ಮಾಡುತ್ತದೆ? ನನ್ನ ಹಳ್ಳಿಯವರ ಕನಸುಗಳು ಹೀಗೆ ಹೇಗೆ ನೆರವೇರುತ್ತವೆ? ಅವನು ನೋವಿನಲ್ಲಿ ನಕ್ಕು ಕೈ ಹಿಡಿದುಕೊಂಡು ಮತ್ತೆ ನಿಂತುಕೊಂಡ. ಜೀವನ ಜೋಕಾಲಿ ನೋವಿನ ತೂಕ ಒಂದು ಬದಿ ಕುಗ್ಗಿದರೂ ಇನ್ನೊಂದು ಬದಿ ಭರವಸೆ ಎತ್ತಿ ಹಿಡಿಯಬೇಕು ಎಂದುಕೊಂಡು ಅವನು ಮತ್ತೆ ಕೆಲಸಕ್ಕೆ ಕೈ ಹಾಕಿದ. ಇನ್ನೊಂದೆಡೆ ಹಳ್ಳಿಯಲ್ಲಿದ್ದ ಸುಮತಿ ತನ್ನ ಗಂಡನ ಶ್ರಮವನ್ನು ಮನಸ್ಸಿನಲ್ಲಿ ಊಹಿಸುತ್ತಿದ್ದಳು. ಮಕ್ಕಳು ಪ್ರತಿದಿನ ಅಪ್ಪ ಯಾವಾಗ ಬರುತ್ತಾರೆ ಬರುತ್ತಾರೆ ಎಂದು ಕೇಳುತ್ತಿದ್ದಾಗ ಅವಳು ಕಣ್ಣೀರನ್ನು ಮರೆಮಾಡುತ್ತಾ ಹೇಳುತ್ತಿದ್ದಳು, ನಮ್ಮ ಅಪ್ಪ ಶ್ರಮಿಸುತ್ತಿದ್ದಾರೆ ನಮ್ಮ ಕನಸುಗಳಿಗಾಗಿ. ಅದೇ ದಿನ ಶಾಂತ ಶಾಲೆಯಲ್ಲಿ ಗುರುಗಳಿಂದ ಪ್ರಶಂಸೆ ಪಡೆದಳು. ಅವಳು ಪ್ರಥಮ ಸ್ಥಾನ ಪಡೆದು ತನ್ನ ಅಮ್ಮನ ಕೈ ಹಿಡಿದು ಹೇಳಿದಳು, ಅಮ್ಮ, ನಾನು ಓದಿ ದೊಡ್ಡವಳಾದ ಮೇಲೆ ಅಪ್ಪನ ಹೋರಾಟಕ್ಕೆ ಬೆಲೆ ತರುತ್ತೇನೆ. ಸುಮತಿ ಮಗಳ ತಲೆಯ ಮೇಲೆ ಕೈಯಿಟ್ಟು ನಗುವ ನಡುಕದೊಂದಿಗೆ ಹೇಳಿದಳು, ಇದು ಅಪ್ಪನ ಶ್ರಮವಲ್ಲ ಮಗಳೇ, ನಾವು ಎಲ್ಲರೂ ಒಟ್ಟಾಗಿ ಹೋರಾಡುತ್ತಿದ್ದೇವೆ. ಕಾಲುವೆ ತೋಡುವ ಕೆಲಸ ಗಂಗಾಧರನಿಗೆ ದಿನದಿಂದ ದಿನಕ್ಕೆ ಕಷ್ಟವಾಗುತ್ತಿದ್ದರೂ ಅವನ ಮನಸ್ಸು ಇನ್ನಷ್ಟು ಬಲವಾಗುತ್ತಿತ್ತು. ನನ್ನ ಹೊಲಗಳು, ಹಳ್ಳಿಯವರ ಹೊಲಗಳು ಮತ್ತೆ ಹಸಿರಾಗಬೇಕು ಎಂಬ ಕನಸು ಅವನನ್ನು ಮುನ್ನಡೆಸುತ್ತಿತ್ತು.
ಒಂದು ದಿನ ಪಟ್ಟಣಕ್ಕೆ ಬಂದಿದ್ದ ತಹಶೀಲ್ದಾರರು ಕಾಲುವೆ ಕಾಮಗಾರಿ ಪರಿಶೀಲನೆಗೆ ಬಂದರು. ಕಾರ್ಮಿಕರಲ್ಲಿ ಯಾರೂ ಮುಂದೆ ಹೋಗಿ ಮಾತನಾಡಲಿಲ್ಲ. ಆದರೆ ಗಂಗಾಧರ ತನ್ನ ಮಣ್ಣಿನ ಮುಚ್ಚಿನಿಂದಲೇ ಮುಖ ತೊಳೆಯದೆ ತಹಶೀಲ್ದಾರರ ಮುಂದೆ ಹೋಗಿ ಕೈ ಮುಗಿದು ನಿಂತ. "ಸಾರ್, ಈ ಕಾಲುವೆ ನಮ್ಮ ಹಳ್ಳಿಯ ಬದುಕಿಗೆ ಪ್ರಾಣ. ಮಳೆ ಬಾರದಾಗ ರೈತರು ಹೊಲದಲ್ಲಿ ಕಣ್ಣೀರು ಹಾಕುತ್ತಾರೆ. ದಯವಿಟ್ಟು ಕೆಲಸ ಅರ್ಧದಲ್ಲೇ ನಿಲ್ಲಿಸಬೇಡಿ. ನಾವು ಬೆವರು ಸುರಿಸುತ್ತೇವೆ, ನೀವೇ ನಮ್ಮ ಬಾಳಿಗೆ ನೀರು ಕೊಡಿ" ಎಂದು ಆತ ಮನಬಿಚ್ಚಿ ಹೇಳಿದ. ಗಂಗಾಧರನ ಮಾತು ಕೇಳಿ ತಹಶೀಲ್ದಾರರಿಗೆ ಹೃದಯದ ಮೇಲೆ ಹೊಡೆದಂತಾಯಿತು. ಅವರು ತಕ್ಷಣವೇ ಕೆಲಸಕ್ಕೆ ಇನ್ನಷ್ಟು ಸಹಾಯ ಮಾಡುವಂತೆ ಆದೇಶಿಸಿದರು. ಅಲ್ಲಿದ್ದ ಗುತ್ತಿಗೆದಾರ ಶಿವರಾಮ ಮೇಸ್ತ್ರಿ ಕೂಡ ಗಂಗಾಧರನ ಬೆನ್ನು ತಟ್ಟುತ್ತಾ ಹೇಳಿದರು, "ಅಣ್ಣಾ, ನಿನ್ನ ಧೈರ್ಯ, ನಿನ್ನ ಹಠ ನಮ್ಮೆಲ್ಲರಿಗೂ ಪ್ರೇರಣೆ. ನೀನು ಕಾರ್ಮಿಕನೇ ಅಲ್ಲ, ನಾಯಕ. ಇದರಿಂದ ಗಂಗಾಧರನಿಗೆ ಸ್ವಲ್ಪ ಹೆಚ್ಚಿನ ಜವಾಬ್ದಾರಿ ಬಂತು. ಅವನು ಕಾರ್ಮಿಕರೊಂದಿಗೆ ಕೆಲಸ ಮಾಡುವುದರ ಜೊತೆಗೆ ಅವರಿಗೆ ದಿಕ್ಕು ತೋರಿಸುವುದು ಆರಂಭಿಸಿದ. ಆ ಕೆಲಸದಿಂದ ಬಂದ ಹೆಚ್ಚುವರಿ ಕೂಲಿಯನ್ನು ಅವನು ಮನೆಗೆ ಕಳುಹಿಸಿದಾಗ ಸುಮತಿಯ ಕಣ್ಣು ತುಂಬಿ ಬಂತು. ಮಕ್ಕಳು ಹೊಸ ಪುಸ್ತಕ, ಬಟ್ಟೆಗಳನ್ನು ಹಿಡಿದು ಕುಣಿದು ಕುಪ್ಪಳಿಸಿದರು. ಆ ರಾತ್ರಿ ಗಂಗಾಧರ ಹೊಲದ ಹೊಲದ ತಟದಲ್ಲಿ ಕುಳಿತುಕೊಂಡ. ನಕ್ಷತ್ರಗಳತ್ತ ನೋಡುತ್ತಾ ಮನಸ್ಸಿನಲ್ಲಿ ಮಾತಾಡಿದ, "ಓ ದೇವರೇ, ಇಷ್ಟು ಹೊತ್ತು ನನ್ನ ಜೀವನ ಜೋಕಾಲಿಯಲ್ಲಿ ನೋವಿನ ತೂಕ ಹೆಚ್ಚು, ಈಗ ಭರವಸೆಯ ತೂಕ ಹೆಚ್ಚು ಹೆಚ್ಚಾಗುತ್ತಿದೆ. ಈ ಹೋರಾಟ ಫಲಿಸಲಿ." ಮಾಸಗಳಷ್ಟು ಶ್ರಮದ ನಂತರ ಕಾಲುವೆಯ ಕೊನೆಯ ದಿನ ಬಂತು. ಕಾರ್ಮಿಕರ ಕೈಯಲ್ಲಿ ಗಾಯ, ದೇಹದಲ್ಲಿ ನೋವು, ಮುಖದಲ್ಲಿ ಧೂಳು. ಆದರೆ ಹೃದಯದಲ್ಲಿ ಒಂದೇ ಭರವಸೆ. ಆ ದಿನ ಬೆಳಗ್ಗೆ ಗಂಗಾಧರ ತನ್ನ ಸಹೋದ್ಯೋಗಿಗಳನ್ನು ಕೂಗಿ ಹೇಳಿದ, "ಸಹೋದರರೇ, ನಾವು ಕೇವಲ ಕಾಲುವೆ ತೋಡುತ್ತಿದ್ದೇವೆ ಅನ್ನೋದು ಸತ್ಯ. ಆದರೆ ನಿಜವಾಗಿ ನಾವು ನಮ್ಮ ಮಕ್ಕಳ ಭವಿಷ್ಯ ತೋಡುತ್ತಿದ್ದೇವೆ. ಇಂದಿನ ಬೆವರು ನಾಳೆಯ ಹಸಿರಾಗಲಿ ಹಸಿರಾಗಲಿದೆ. ಮಧ್ಯಾಹ್ನ ವೇಳೆಗೆ ಕಾಲುವೆಯಿಂದ ಮೊದಲ ಮೊದಲ ಹರಿವಿನ ನೀರು ಹೊಲಗಳತ್ತ ಹರಿಯತೊಡಗಿತು. ಆ ಕ್ಷಣದಲ್ಲಿ ಹಳ್ಳಿಯ ರೈತರು ಎಲ್ಲರೂ ನಡು ರಸ್ತೆಯಲ್ಲೇ ಚಪ್ಪಾಳೆ ಹೊಡೆದು ಹರ್ಷೋದ್ಗಾರ ಕೂಗಿದರು. ಮಕ್ಕಳ ಕೂಗಾಟ, ಮಹಿಳೆಯರ ಕಣ್ಣೀರಿನ ನಗು, ಎಲ್ಲೆಡೆ ಹಬ್ಬದ ವಾತಾವರಣ.
ಗಂಗಾಧರ ಆ ದೃಶ್ಯವನ್ನು ನೋಡಿ ಅವನ ಹೃದಯ ತುಂಬಿ ಹರಿಯಿತು. ಅವನ ಕಣ್ಣೀರು ತಾನೇ ಬಿದ್ದುಹೋದರೂ ಅದು ದುಃಖದ ಕಣ್ಣೀರು ಅಲ್ಲ, ಅದು ಸಂತೋಷದ ಗೆಲುವಿನ ಕಣ್ಣೀರು. ಹಳ್ಳಿಯ ಹಿರಿಯರು ಅವನ ಕೈ ಹಿಡಿದು ಹೇಳಿದರು, "ಗಂಗಾಧರ, ನೀನು ಕೇವಲ ನಮ್ಮ ಹೊಲಕ್ಕೆ ನೀರು ತರಲಿಲ್ಲ. ನೀನು ನಮ್ಮ ಬದುಕಿನ ಬದುಕಿಗೆ ಭರವಸೆ ತಂದೆ. ನಮ್ಮ ಮಕ್ಕಳು ಮತ್ತೆ ಶಾಲೆಗೆ ಹೋಗುವಂತಾಗಿದ್ದಾರೆ. ನಾವು ಹಸಿವಿನಿಂದಲ್ಲ, ಹಸಿರಿನಿಂದ ಬದುಕುತ್ತೇವೆ. ಅಲ್ಲಿದ್ದ ತಹಶೀಲ್ದಾರರು ಕೂಡ ಗಂಗಾಧರನ ಹೋರಾಟವನ್ನು ಮೆಚ್ಚಿ ಸರ್ಕಾರದ ಯೋಜನೆ ಅಡಿಯಲ್ಲಿ ಅವನಿಗೆ ಶ್ರೇಷ್ಠ ರೈತ ಪ್ರಶಸ್ತಿ ಕೊಡಿಸುವ ನಿರ್ಧಾರ ಕೈಗೊಂಡರು. ಆ ಸುದ್ದಿ ಮನೆಗೆ ತಲುಪಿದಾಗ ಸುಮತಿ ಮಕ್ಕಳ ಜೊತೆ ಕಣ್ಣೀರು ಒರೆಸಿಕೊಂಡು ನಗುತ್ತಿದ್ದಳು. ನಮ್ಮ ಗಂಗಾಧರ ಕೇವಲ ಗಂಡ ಅಲ್ಲ, ಅವನು ಹಳ್ಳಿಯ ಆಶಾಕಿರಣ ಎಂದು ಅವಳು ಹೆಮ್ಮೆ ಪಟ್ಟಳು. ಆ ರಾತ್ರಿ ಗಂಗಾಧರ ಮನೆಗೆ ಬಂದು ತನ್ನ ಮಗಳ ತನ್ನ ಮಗಳು ಶಾಂತಾ ತಲೆಯನ್ನು ತಟ್ಟಿದ. ಶಾಂತಾ ನಗುತ್ತಾ ಹೇಳಿದಳು, "ಅಪ್ಪ, ನಾನು ಒಮ್ಮೆ ನಿನ್ನಂತೆ ಹಳ್ಳಿಯವರ ಬದುಕಿಗೆ ಬೆಳಕು ತರ್ತೇನೆ." ಗಂಗಾಧರ ಮಗಳ ಮಾತು ಕೇಳಿ ಮನಸ್ಸಿನಲ್ಲಿ ಹತ್ತಿರದ ನಕ್ಷತ್ರಗಳತ್ತ ನೋಡಿ ತಾನೇ ಮಾತನಾಡಿದ. ಜೀವನ ಜೋಕಾಲಿ ಯಾವತ್ತೂ ಸಮತೋಲನದಲ್ಲಿ ಇರುವುದಿಲ್ಲ. ಆದರೆ ಹೋರಾಡಿದರೆ ಭರವಸೆಯ ತೂಕ ಯಾವಾಗಲೂ ಗೆಲ್ಲುತ್ತದೆ. ಕಾಲುವೆ ಪೂರ್ಣಗೊಂಡು ಹಳ್ಳಿಯ ಹೊಲಗಳಲ್ಲಿ ಮತ್ತೆ ಹಸಿರು ಹರಡಿತು. ರೈತರ ಮುಖದಲ್ಲಿ ಮತ್ತೆ ನಗು ಮರಳಿತು. ಗಂಗಾಧರನ ಹೆಸರು ಎಲ್ಲೆಡೆ ಹರಡಿತು. ಅವನು ಕೇವಲ ಕಾರ್ಮಿಕನಲ್ಲ, ಹಳ್ಳಿಯ ಹೃದಯದವನು. ಅವನ ಶ್ರಮವನ್ನು ಗುರುತಿಸಿ ತಾಲೂಕು ಕಚೇರಿಯಲ್ಲಿ ಗಂಗಾಧರನಿಗೆ ಶ್ರೇಷ್ಠ ರೈತ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಗ್ರಾಮಸ್ಥರು ಹರ್ಷದಿಂದ ಬಂದು ಅವನ ಹೆಗಲ ಮೇಲೆ ಹೂವಿನ ಹಾರ ಹಾಕಿದರು. ಮಂಚದ ಮೇಲೆ ನಿಂತ ಗಂಗಾಧರ ಮಾತನಾಡಿದನು, "ನಾನು ಮಾಡಿದದ್ದು ನನ್ನ ಬದುಕಿನ ಬಲವಲ್ಲ, ನಮ್ಮ ಹಳ್ಳಿಯ ನೋವು. ನಾನು ಬೆವರು ಸುರಿಸಿ ಸುರಿಸಿದ್ದೇನೆ, ಆದರೆ ನನಗೆ ಬೆಂಬಲಿಸಿದವರು ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಹಳ್ಳಿ. ಈ ಪ್ರಶಸ್ತಿ ನನ್ನದೇ ಅಲ್ಲ, ನನ್ನ ಇದು ನಮ್ಮೆಲ್ಲರದು. ಜನಸ್ತೋಮ ಚಪ್ಪಾಳೆ ಹೊಡೆದಾಗ ಸುಮತಿಯ ಕಣ್ಣುಗಳಲ್ಲಿ ಹೆಮ್ಮೆಯ ಕಣ್ಣೀರು ಮಿನುಗಿದವು. ಮಧು ಅಪ್ಪನನ್ನು ನೋಡಿ, "ನಾನು ದೊಡ್ಡವನಾದ ಮೇಲೆ ಅಪ್ಪನಂತಹ ಹೋರಾಟಗಾರನಾಗುತ್ತೇನೆ" ಎಂದ. ಶಾಂತಾ ಮುದ್ದಾಗಿ ಹೇಳಿದಳು, "ನಾನು ಓದಿ ವೈದ್ಯ ವೈದ್ಯೆಯಾಗುತ್ತೇನೆ ಅಪ್ಪ."
ಹಳ್ಳಿಯವರಿಗೆ ಸಹಾಯ ಮಾಡುತ್ತೇನೆ. ಗಂಗಾಧರ ಇಬ್ಬರನ್ನೂ ತನ್ನ ಹೃದಯಕ್ಕೆ ಅಪ್ಪಿಕೊಂಡ. ಮಕ್ಕಳೇ, ನಿಮ್ಮ ಕನಸುಗಳೇ ನನ್ನ ಗೆಲುವು. ನೀವು ಸಾಧನೆ ಮಾಡಿದರೆ ನನ್ನ ಶ್ರಮದ ಅರ್ಥ ಸಾರ್ಥಕ ಸಾರ್ಥಕ. ಪ್ರಶಸ್ತಿ ಬಂದ ನಂತರ ಗಂಗಾಧರನ ಬದುಕಿನಲ್ಲಿ ಒಂದು ಚಿಕ್ಕ ಬದಲಾವಣೆ ಕಂಡುಬಂದಿತು. ಹಳ್ಳಿಯವರು ಅವನನ್ನು ಗೌರವದಿಂದ ನೋಡಿದರು. ತಹಶೀಲ್ದಾರರು ಅವನಿಗೆ ಸಹಾಯ ಮಾಡಲು ಮುಂದಾದರು. ಅವನು ತನ್ನ ಹೊಲವನ್ನು ಮತ್ತೊಮ್ಮೆ ಬೆಳೆಸಲು ಕೈಹಾಕಿದ. ಮನೆ ತುಂಬ ಬಡತನದಿಂದ ಬದುಕುತ್ತಿದ್ದ ಜಾಗ ಈಗ ಕನಸುಗಳಿಂದ ತುಂಬಿತು. ಆದರೆ ಗಂಗಾಧರನ ಮನಸ್ಸಿಗೆ ಮಾತ್ರ ಒಂದು ಪಾಠ ಗಾಢವಾಗಿ ಅಚ್ಚೊತ್ತಿಕೊಂಡಿತು. ಜೀವನ ಜೋಕಾಲಿ ಯಾವಾಗಲೂ ಹೋರಾಟವಿಲ್ಲದೆ ಸಮತೋಲನವಾಗುವುದಿಲ್ಲ. ಪ್ರಶಸ್ತಿ ಬಂದ ನಂತರ ಗಂಗಾಧರನ ಮನೆಗೆ ಹೊಸ ಚೈತನ್ಯ ತುಂಬಿತು. ಸುಮತಿ ಇನ್ನೂ ಅದೇ ಸರಳ ಬದುಕಿನಲ್ಲಿ ತೃಪ್ತಿಯಾಗಿದ್ದರೂ ಮನಸ್ಸಿನಲ್ಲಿ ಹೆಮ್ಮೆಯ ಹೊಳೆ ಹರಿಯುತ್ತಿತ್ತು. ಮಕ್ಕಳು ಕನಸುಗಳನ್ನು ಇನ್ನಷ್ಟು ಬಲವಾಗಿ ಹಿಡಿದರು. ಶಾಂತ ಪ್ರತಿದಿನ ಪುಸ್ತಕಗಳಲ್ಲಿ ಮುಳುಗಿ ಓದುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಒಂದೇ ಕನಸು: ನಾನು ವೈದ್ಯೆಯಾಗಬೇಕು, ನನ್ನ ಹಳ್ಳಿಯವರ ನೋವನ್ನು ಗುಣಪಡಿಸಬೇಕು. ಮಧು ಚಿಕ್ಕವನಾದರೂ ತಂದೆಯಂತೆ ಹೊಲದಲ್ಲಿ ಕೆಲಸ ಮಾಡುವುದು ಕಲಿಯಲು ಶುರುಮಾಡಿದ. ಅಪ್ಪ, ನಾನು ದೊಡ್ಡವನಾದ ಮೇಲೆ ಕೃಷಿಯಲ್ಲಿ ಹೊಸ ಮಾರ್ಗ ಹುಡುಕುತ್ತೇನೆ ಎಂದು ಹೆಮ್ಮೆಪಟ್ಟು ಹೇಳುತ್ತಿದ್ದ. ಒಂದು ಸಂಜೆ ಗಂಗಾಧರ ಹೊಲದಲ್ಲಿ ಹಸಿರು ಬೆಳೆಯ ಮೇಲೆ ಕೈ ಹಾಕಿ ನಿಂತು ನೋಡುತ್ತಿದ್ದ. ಮಧು ಅಪ್ಪನ ಜೊತೆ ಇದ್ದ. ಅಪ್ಪ, ಈ ಬೆಳೆಗಳನ್ನು ನೋಡಿದಾಗ ನನಗೆ ತುಂಬಾ ಸಂತೋಷ. ಆದರೆ ನಿನ್ನ ಮುಖದಲ್ಲಿ ಇನ್ನೂ ಚಿಂತೆ ಏಕೆ ಎಂದು ಕೇಳಿದ. ಗಂಗಾಧರ ಮುದ್ದಾಗಿ ಮಗನ ತಲೆಯನ್ನು ತಟ್ಟಿ ಹೇಳಿದ, ಮಗ, ಜೀವನ ಜೋಕಾಲಿ. ಇಂದು ಬೆಳೆ ಇದೆ, ನಾಳೆ ಬರಬಹುದು. ಇಂದು ನಮಗೆ ನಗು, ನಾಳೆ ಕಣ್ಣೀರು ಬರಬಹುದು. ಆದ್ದರಿಂದ ಕಷ್ಟ ಬಂದಾಗ ಹೆದರದೆ ತಲೆ ಎತ್ತಿ ಹೋರಾಡಬೇಕೆಂಬ ಪಾಠ ಮಾತ್ರ ಮರೆಯಬೇಡ. ಮನೆಗೆ ಹಿಂತಿರುಗಿದಾಗ ಶಾಂತ ತಾನು ಶಾಲಾ ಪರೀಕ್ಷೆಯಲ್ಲಿ ಪ್ರಥಮ ಬಂದಿರುವುದನ್ನು ತೋರಿಸಿತು. ಅವಳು ಅವಳ ಗುರುಗಳು ಅವಳಿಗೆ ವಿದ್ಯಾರ್ಥಿವೇತನ ಶಿಫಾರಸು ಮಾಡಿದ್ದರು. ಅದನ್ನು ಕೇಳಿದಾಗ ಗಂಗಾಧರ ಮತ್ತು ಸುಮತಿ ಕಣ್ಣೀರು ತುಂಬಿಕೊಂಡು ನಕ್ಕರು. ಮಗಳೇ, ನೀನು ನಮ್ಮ ಕನಸಿನ ಬೆಳಕು. ನಮ್ಮ ಹೋರಾಟ ವ್ಯರ್ಥವಾಗುವುದಿಲ್ಲ ಎಂದು ಇಬ್ಬರೂ ಹೇಳಿದರು. ಆ ರಾತ್ರಿ ಮನೆಯ ಬುತ್ತಿಯ ಮನೆಯ ಬತ್ತಿಯ ಬೆಳಕಿನಲ್ಲಿ ಕುಟುಂಬ ನಾಲ್ವರು ಕುಳಿತು ಅನ್ನ ತಿನ್ನುತ್ತಿದ್ದಾಗ ಗಂಗಾಧರ ನಿಧಾನವಾಗಿ ಹೇಳಿದರು, ನಾವು ಬಡವರು, ಆದರೆ ನಮ್ಮ ಕನಸು ಶ್ರೀಮಂತ. ಕನಸುಗಳನ್ನು ಉಳಿಸಿಕೊಂಡಷ್ಟೇ ಜೀವನ ಜೋಕಾಲಿಯಲ್ಲಿ ಸಮತೋಲನ ಬರುತ್ತದೆ. ಶಾಂತಾಳ ವಿದ್ಯಾರ್ಥಿ ವೇತನದ ಸುದ್ದಿ ಹಳ್ಳಿಯವರಿಗೆಲ್ಲ ಹೆಮ್ಮೆ ತಂದಿತು. ನಮ್ಮ ಹಳ್ಳಿಯಿಂದಲೇ ವೈದ್ಯೆಯಾಗುವ ಹುಡುಗಿ ಹೊರ ಬರುತ್ತಿದ್ದಾಳೆ ಎಂದು ಎಲ್ಲರೂ ಹೇಳಿಕೊಂಡರು. ಶಾಲೆಯ ಗುರುಗಳು ಕೂಡ ಗಂಗಾಧರನಿಗೆ ಅಭಿನಂದನೆ ಸಲ್ಲಿಸಿ, ನಿಮ್ಮ ಹೋರಾಟ ಮಕ್ಕಳ ಭವಿಷ್ಯವನ್ನು ಬೆಳಗಿಸಿದೆ ಎಂದರು. ಶಾಂತಾ ತನ್ನ ಅಧ್ಯಯನವನ್ನು ಇನ್ನಷ್ಟು ಶ್ರಮದಿಂದ ಮುಂದುವರಿಸುತ್ತಿದ್ದಳು. ಅವಳ ಕನಸು ದೊಡ್ಡದಾಗಿತ್ತು, ಆದರೆ ಅದಕ್ಕೆ ಬೆಂಬಲ ಬೇಕಿತ್ತು. ಗಂಗಾಧರ ಪ್ರತಿದಿನ ಹೊಲದಲ್ಲಿ ದುಡಿಯುತ್ತಾ, ಇನ್ನು ಪಟ್ಟಣಕ್ಕೆ ತೆರಳಿ ಕೆಲಸಗಳನ್ನು ಮಾಡಿ ಹಣ ಸಂಗ್ರಹಿಸುತ್ತಿದ್ದ. ಮಗಳ ಕನಸುಗಳಿಗೆ ಬೆಲೆ ಕೊಡಲು ನಾನು ಎಷ್ಟು ಬೆವರು ಸುರಿಸಬೇಕಾದರೂ ತಯಾರಿದ್ದೇನೆ ಎಂದು ಎಂದು ಆತ ಮನಸ್ಸಿನಲ್ಲಿ ನುಡಿದ. ಮಧು ಚಿಕ್ಕವನಾದರೂ ಹೊಲದಲ್ಲಿ ಅಪ್ಪನ ಜೊತೆ ನೆರವಾಗಲು ಮುಂದಾಗುತ್ತಿದ್ದ. ಅಪ್ಪ, ನೀನು ಕೆಲಸ ಮಾಡಿದರೆ ನಾವು ಸಹಾಯ ಮಾಡದೆ ಹೇಗೆ? ನಾನು ಕೃಷಿಯ ಹೊಸ ತಂತ್ರ ಕಲಿಯುತ್ತೇನೆ ಎಂದು ಅವನು ನಿರಾಳವಾಗಿ ಹೇಳುತ್ತಿದ್ದ. ಅವನ ಬಾಲ ಮನಸ್ಸಿನಲ್ಲಿ ಕೃಷಿಯನ್ನು ಆಧುನೀಕರಿಸುವ ಕನಸು ಮೊಳಕೆ ಒಡೆಯುತ್ತಿದ್ದಿತು. ಆದರೆ ಬದುಕು ಯಾವಾಗಲೂ ಒಂದೇ ಹಾದಿಯಲ್ಲಿ ಸಾಗುವುದಿಲ್ಲ. ಆ ವರ್ಷ ಬೆಳೆ ಚೆನ್ನಾಗಿ ಬಂದಿದ್ದರೂ ಮಾರುಕಟ್ಟೆಯಲ್ಲಿ ಬೆಳೆ ಬೆಲೆ ಕುಸಿತ ಕಂಡಿತು. ರೈತರು ಬೆಳೆ ಮಾರಾಟಕ್ಕೆ ಒಯ್ಯುತ್ತಿದ್ದರೂ ಅವರಿಗೆ ಸಿಗುತ್ತಿದ್ದ ಬೆಲೆ ಬಹಳ ಕಡಿಮೆ. ಗಂಗಾಧರ ಮನಸ್ಸಿನಲ್ಲಿ ಚಿಂತೆ ತುಂಬಿತು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಬೇಕಿದೆ, ಆದರೆ ಬೆಳೆ ಬೆಳೆ ಬೆಲೆ ಇಷ್ಟು ಕಡಿಮೆಯಾಗಿದ್ದರೆ ನಾನು ಹೇಗೆ ನಿಭಾಯಿಸಲಿ? ಇನ್ನು ಹಳ್ಳಿಯ ರೈತರು ಕೂಡ ಗಂಗಾಧರನ ಬಳಿಗೆ ಬಂದು ಹೇಳಿದರು ಕೇಳಿದರು, ಅಣ್ಣ, ನೀನು ನಮ್ಮ ನಾಯಕ, ನೀನು ಹೇಳು, ನಾವು ಏನು ಮಾಡೋಣ? ಜೀವನ ಜೋಕಾಲಿಯ ಮತ್ತೊಂದು ತೂಗು ಅವನ ಮುಂದೆ ನಿಂತಿತ್ತು. ಒಂದೆಡೆ ಮಕ್ಕಳ ಕನಸು, ಇನ್ನೊಂದೆಡೆ ಬದಿ ರೈತರ ಬದುಕಿನ ಹೋರಾಟ. ಮಾರುಕಟ್ಟೆಯಲ್ಲಿ ಬೆಳೆದ ಬೆಲೆ ಕುಸಿದು ಬೆಲೆ ಕುಸಿದ ವಿಚಾರದಿಂದ ಹಳ್ಳಿಯ ಹಳ್ಳಿ ತುಂಬ ಆತಂಕದಲ್ಲಿತ್ತು. ರೈತರು ಹೊಲದಲ್ಲಿ ಬೆಳೆ ಕತ್ತರಿಸಿ ಕೊಟ್ಟರು, ಆದರೆ ಸಿಗುವ ಬೆಲೆ ಬೆಳೆದ ಬೆವರಿಗೂ ಸಮಾನ ಸಮನಾಗಿರಲಿಲ್ಲ. ಹಳ್ಳಿಯವರು ಎಲ್ಲರೂ ಗಂಗಾಧರನ ಮನೆಗೆ ಬಂದು ಕೂತರು. "ಅಣ್ಣಾ, ನಾವು ಏನು ಮಾಡೋಣ? ನಮ್ಮ ಹೊಲದ ಶ್ರಮ ಹಾಳಾಗಿದೆ. ಸಾಲಗಾರರು ಕಾಟ ಕೊಡುತ್ತಿದ್ದಾರೆ. ನೀನೇ ದಾರಿ ತೋರಿಸು" ಎಂದು ಬೇಡಿಕೊಂಡರು. ಗಂಗಾಧರ ದೀರ್ಘ ಉಸಿರೆಳೆದ "ಸರಿ ಸಹೋದರರೇ, ಜೀವನ ಜೋಕಾಲಿ ಯಾವತ್ತೂ ಸರಳವಲ್ಲ. ಮಳೆ ಇಲ್ಲದಿದ್ದಾಗ ನಾವು ಒಟ್ಟಾಗಿ ಹೋರಾಡಿ ಕಾಲುವೆ ತಂದೆವು. ಇವತ್ತು ಬೆಲೆ ಕುಸಿದರೂ ನಾವು ಕುಗ್ಗಬಾರದು. ಬೆಳೆಗಳನ್ನು ನೇರವಾಗಿ ಪಟ್ಟಣದ ಮಾರುಕಟ್ಟೆಗೆ ಕೊಂಡೊಯ್ದು ಮಧ್ಯವರ್ತಿಗಳಿಲ್ಲದೆ ಮಾರಬೇಕು. ರೈತರು ಒಂದಾಗಿ ಕೂಡಿ ನಮ್ಮ ಬೆಲೆಯಲ್ಲಿ ನಾವೇ ಮಾತುಕತೆ ನಡೆಸಬೇಕು" ಎಂದು ಅವನು ಪ್ರೇರಣೆ ನೀಡಿದ. ರೈತರು ಮೊದಲ ಸಂಶಯ ಮೊದಲು ಸಂಶಯಪಟ್ಟರೂ, ಅವನ ಮಾತುಗಳಲ್ಲಿ ಬಲವಿತ್ತು. ಕೊನೆಗೆ ಎಲ್ಲರೂ ಒಪ್ಪಿಕೊಂಡರು. ಹೀಗೆ ಹಳ್ಳಿಯ ರೈತರು ಸೇರಿ ಸಂಘವನ್ನು ರಚಿಸಿದರು. ಗಂಗಾಧರ ಅದರ ಮುಖಂಡನಾದ. ಅವನು ಪಟ್ಟಣದ ಮಾರುಕಟ್ಟೆಗೆ ರೈತರೊಂದಿಗೆ ಹೋಗಿ ವ್ಯಾಪಾರಿಗಳ ಮುಂದೆ ನಿಂತ. "ನಮ್ಮ ಬೆಳೆಗಳಿಗೆ ನ್ಯಾಯವಾದ ಬೆಲೆ ಕೊಡಬೇಕು. ಇಲ್ಲದಿದ್ದರೆ ನಾವು ಎಲ್ಲರೂ ಒಟ್ಟಿಗೆ ಬೇರೆ ರಾಜ್ಯಗಳ ಮಾರುಕಟ್ಟೆಗೆ ಸಾಗಿಸುತ್ತೇವೆ" ಎಂದು ಧೈರ್ಯದಿಂದ ಹೇಳಿದ. ವ್ಯಾಪಾರಿಗಳು ಮೊದಲು ತಿರಸ್ಕರಿಸಿದರೂ, ರೈತರ ಏಕತೆಯನ್ನು ನೋಡಿ ಬೆಲೆ ಏರಿಸಲು ಒಪ್ಪಿಸಿದರು. ಆ ಕ್ಷಣ ರೈತರು ಹರ್ಷದಿಂದ ಕಣ್ಣೀರು ಹಾಕಿದರು. ಗಂಗಾಧರ "ಅಣ್ಣಾ, ನೀನು ಕೇವಲ ನಿನ್ನ ಮನೆಯ ಕನಸು ಉಳಿಸಿಲ್ಲ, ನಮ್ಮ ಹಳ್ಳಿಯ ಬದುಕನ್ನೇ ಉಳಿಸಿದ್ದೀಯ" ಎಂದು ಎಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸಿದರು. ಮನೆಗೆ ಹಿಂತಿರುಗಿದಾಗ ಶಾಂತಾ ಮತ್ತು ಮಧು ಅಪ್ಪನನ್ನು ನೋಡಿ ಹೆಮ್ಮೆಯಿಂದ ಹೇಳಿದರು, "ಅಪ್ಪ, ನೀನು ನಿಜವಾದ ಹೋರಾಟಗಾರ. ನಮ್ಮ ಹಳ್ಳಿಯ ಹಳ್ಳಿ ನಿನ್ನಿಂದ ಬದುಕುತ್ತಿದೆ." ಗಂಗಾಧರ ಸ್ಮಿತ ನಗುತ್ತಾ ಹೇಳಿದ, "ಮಕ್ಕಳೇ, ಹೋರಾಟ ಮಾಡುವವನೊಬ್ಬ ಕುಟುಂಬವನ್ನೇ ಅಲ್ಲ, ಸಮುದಾಯವನ್ನೂ ಉಳಿಸಬಲ್ಲನು. ಈ ಜೋಕಾಲಿಯಲ್ಲಿ ನನ್ನ ಶ್ರಮಕ್ಕಿಂತ ನಮ್ಮ ಏಕತೆಯ ತೂಕವೇ ಹೆಚ್ಚು." ಬೆಳೆ ಬೆಲೆ ಸಮಸ್ಯೆಯನ್ನು ಜಯಿಸಿದ ನಂತರ ಹಳ್ಳಿ ಜನರ ಮುಖದಲ್ಲಿ ನಗು ಮರಳಿತು. ಗಂಗಾಧರ ಈಗ ಕೇವಲ ರೈತನಷ್ಟೇ ಅಲ್ಲ, ಹಳ್ಳಿಯ ನಾಯಕನಾಗಿದ್ದ. ಆದರೆ ಅವನು ಎಂದಿಗೂ ಹೆಮ್ಮೆ ಪಡಲಿಲ್ಲ. "ನಾನು ಮಾಡಿದ್ದು ಒಟ್ಟಿಗೆ ಹೋರಾಡಿ ಹೋರಾಡಿದ ಫಲ. ಒಬ್ಬನು ಮಾಡಿದರೆ ಅದು ಶ್ರಮ, ಎಲ್ಲರೂ ಸೇರಿ ಮಾಡಿದರೆ ಅದು ಶಕ್ತಿ" ಎಂಬುದೇ ಅವನ ನಂಬಿಕೆ. ಇದಾದ ಮೇಲೆ ಶಾಂತಾಳ ವಿದ್ಯಾಭ್ಯಾಸ ಹೊಸ ಹಂತಕ್ಕೆ ತಲುಪಿತು. ಅವಳು ಪ್ರಥಮ ದರ್ಜೆ ಅಂಕಗಳೊಂದಿಗೆ ಪಿಯುಸಿ ಪೂರೈಸಿದಳು. ವೈದ್ಯಕೀಯ ಸೇರುವ ಕನಸು ಬೆಳೆಸಿಕೊಂಡಳು ಬೆಳೆಸಿಕೊಂಡಿದ್ದಳು. ಆದರೆ ಅದಕ್ಕೆ ಬೇಕಾದ ಹಣ ಗಂಗಾಧ ಗಂಗಾಧರನಿಗೆ ದೊಡ್ಡ ಸವಾಲಾಯಿತು. ಒಂದು ಸಂಜೆ ಗಂಗಾಧರ ಹೊಲದ ಅಂಚಿನಲ್ಲಿ ಕುಳಿತುಕೊಂಡಿದ್ದ. ಮಗ ಮಧು ಹತ್ತಿರ ಬಂದು ಕೇಳಿದ, ಅಪ್ಪ, ನೀನು ಏಕೆ ಚಿಂತಿಸುತ್ತಿದ್ದೀಯಾ? ಗಂಗಾಧರ ದೀರ್ಘ ಉಸಿರು ದೀರ್ಘ ನಿಟ್ಟುಸಿರು ಬಿಡುತ್ತಾ ಹೇಳಿದ, ಮಗ, ಶಾಂತ ವೈದ್ಯೆಯಾಗಬೇಕು. ಆದರೆ ಅದರ ಅದರಿಗಾಗಿ ತುಂಬ ಹಣ ಬೇಕಿದೆ. ನಾನು ಎಷ್ಟು ದುಡಿದರೂ ಸಾಕಾಗು ಸಾಕಾಗುತ್ತದೋ ಗೊತ್ತಿಲ್ಲ. ಅದನ್ನು ಕೇಳಿ ಕೇಳಿದ ಮಗು ಮಧು ನಗುತ್ತಾ ಹೇಳಿದ, ಅಪ್ಪ, ನೀನು ಚಿಂತಿಸಬೇಡ. ನೀನು ಬೆಳೆ ಬೆಲೆಯಲ್ಲಿ ಹಳ್ಳಿಯ ರೈತರ ಹೋರಾಟ ಗೆಲ್ಲಿಸಿದೆಯಲ್ಲ, ಅದೇ ಧೈರ್ಯದಿಂದ ನಮ್ಮ ಶಾಂತಾಳ ಕನಸುಗಳಿಗೂ ದಾರಿ ಕಂಡುಕೊಳ್ಳುತ್ತೀಯ. ಮಧುವಿನ ಮಾತು ಗಂಗಾಧರನ ಹೃದಯಕ್ಕೆ ಬಲವಾಯಿತು. ಅದೇ ರಾತ್ರಿ ಹಳ್ಳಿಯ ಹಿರಿಯರು ಗಂಗಾಧರನ ಮನೆಗೆ ಬಂದು ಹೇಳಿದರು, ಅಣ್ಣ, ಶಾಂತ ನಮ್ಮ ಹಳ್ಳಿಯ ಹೆಮ್ಮೆ. ಅವಳು ವೈದ್ಯೆಯಾಗಿದ ಆಗಿದ್ರೆ ನಮ್ಮ ಹಳ್ಳಿ ನಿಜವಾದ ಬೆಳಕು ಕಾಣುತ್ತದೆ. ನೀನು ಚಿಂತಿಸಬೇಡ, ನಾವು ಎಲ್ಲರೂ ಸೇರಿ ಸಹಾಯ ಮಾಡುತ್ತೇವೆ. ಅವರ ಮನಸ್ಸು ಕೇಳಿದಾಗ ಗಂಗಾಧರನ ಕಣ್ಣು ನೀರಿನಿಂದ ತುಂಬಿತ್ತು. ಜೀವನ ಜೋಕಾಲಿ. ನಾನು ಇಷ್ಟು ಹೊತ್ತು ಹಳ್ಳಿಯವರ ಬದುಕು ಉಳಿಸಿದೆ. ಈಗ ಹಳ್ಳಿಯವರು ನನ್ನ ಮಕ್ಕಳ ಕನಸು ಉಳಿಸುತ್ತಾರೆ ಉಳಿಸುತ್ತಿದ್ದಾರೆ ಎಂದು ಆತ ಮನಸ್ಸಿನಲ್ಲಿ ಭಾವಿಸಿದ. ಇದು ಜೀವನ ಜೋಕಾಲಿ ಗಂಗಾಧರನ ಕಥೆಯಾಗಿತ್ತು. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್.